ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಒಂದು 7 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತೇನೆಂದರೆ ಸಿಕ್ಕಾಪಟ್ಟೆ ಮಂಜಂತೂ ಹಿಡ್ದಿದೆ ಇವತ್ತು. ಇನ್ಯಾ ಸೂರ್ಯ ಹುಟ್ಟಿದ್ದಾನೆ, ಆದರೆ ನಮಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ವಿಪರೀತ ಮಂಜಂದರೆ ಮಂಜು. ಈ ಒಂದು ಮಂಜಲ್ಲಿ ಗಂಟು ಮೂಟೆ ಎತ್ಕೊಂಡು ಎಲ್ಲಪ್ಪ ಹೋಗ್ತಾ ಇದೆಯಾ ವೆಂಕಟೇಶ ಅಂತ ಕೇಳ್ಬೋದು. ಗಂಟು ಮೂಟೆ ಎತ್ಕೊಂಡು ಏನು ಊರು ಬಿಟ್ಟು ಓಡಾಗ್ತಾ ಇದೆಯಾ ಅಂತ ತಿಳ್ಕೊಂಡಿದ್ದೀರಾ? ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಏನಂದರೆ ಇವತ್ತು ಅಂದರೆ ಸೊರೆಕಾಯಿ ಪೇಪರ್ ಸುತ್ತಬೇಕಲ್ವ, ಆ ಒಂದು ಪೇಪರ್ನೆಲ್ಲ ಮನೆಯಲ್ಲಿ ಕಟ್ ಮಾಡ್ಕೊಂಡು ಈ ರೀತಿಯಾಗಿ ಒಂದು ಬ್ಯಾಗಲ್ಲಿ ಹಾಕೊಂಡು ಬಂದ್ಬಿಡ್ತೀವಿ. ಏನಂದರೆ ಇಲ್ಲೇ ಕಟ್ ಮಾಡೋಕ್ಕಾಗೋದಿಲ್ಲ, ಅದು ಕೂಡ ಕಟ್ ಮಾಡಬೇಕಾಗುತ್ತೆ. ಅಂದರೆ ನ್ಯೂಸ್ ಪೇಪರ್, ಆ ನ್ಯೂಸ್ ಪೇಪರ್ನ ಕಟ್ ಮಾಡಿಕೊಂಡು ಇವಾಗ ಹೋಗ್ತಾ ಇದ್ದೀವಿ ನ್ಯೂಸ್ ಪೇಪರ್ ಸುತ್ತೋದಕ್ಕೆ. ಅಂದರೆ ಕಾಯಿನೂ ಕೂಡ ಕೊಯ್ಬೇಕು ಮತ್ತು ನ್ಯೂಸ್ ಪೇಪರ್ ಕೂಡ ಸುತ್ತಬೇಕು. ಆ ಒಂದು ಕೆಲಸ ಇವತ್ತು ನಡೀತಾ ಇದೆ. ಡೈಲಿ ಪ್ಯಾಕಿಂಗ್ ಅಂತೂ ಮಾಡಿದ್ದು ನಿಮಗೆಲ್ಲ ಆಲ್ಮೋಸ್ಟ್ ತೋರಿಸಿದ್ದೀನಿ. ಏನಾದರೂ ಒಂದು ವೇಳೆ ನೀವು ಹೊಸ್ದಾಗಿ ನೋಡ್ತಾ ಇದ್ದರೆ, ನೀವು ಏನಾದ್ರು ನೋಡಿಲ್ಲ ಅಂದರೆ ಹಿಂದಿನ ಒಂದು ವ್ಲಾಗಲ್ಲಿ ಇರುತ್ತೆ, ದಯವಿಟ್ಟು ಹೋಗಿ ನೋಡಿ. ಸೊರೆಕಾಯಿ ಪ್ಯಾಕಿಂಗ್ ಎಲ್ಲ ಮಾಡೋದು ವ್ಲಾಗ್ ಮಾಡಿದ್ದೀನಿ ಆಲ್ಮೋಸ್ಟು. ಮತ್ತೆ ಪದೇ ಪದೇ ಅದೇ ವ್ಲಾಗ್ ಮಾಡ್ತಾ ಹೋದರೆ ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಹೊಡೆಯುತ್ತೆ. ಓಕೆ ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಅಂದರೆ ಬೆಳಗ್ಗೆ ಬೆಳಗ್ಗೆ ಬಂದಿದ್ದೀವಿ, ಅಲ್ಕೋ ಸ್ವಲ್ಪ ಲೇಟಾಗಿ ಬಂದಿದ್ದೀವಿ. ಸುಮಾರು ಒಂದು 6 ಗಂಟೆಗೆಲ್ಲ ಬಂದ್ಬಿಡ್ತಾಯಿದ್ರಿ. ಆದರೆ ಇವಾಗ ಬಂದು ಲೇಟಾಗಿ ಕತ್ಲಾಗುತ್ತೆ. ಇವಾಗ ಲೇಟಾಗಿ ಕತ್ಲಾಗುತ್ತಲ್ವ, ಸುಮಾರು ಒಂದು 6:30 ಮೇಲೇ ಬೆಳಕಾಗೋದು. ಹಾಗಾಗಿ ಸ್ವಲ್ಪ ಚಳಿನೂ ಕೂಡ ಇರುತ್ತೆ ಅಂತ ಇವತ್ತು 7 ಗಂಟೆಗೆ ಬಂದಿದ್ದೀವಿ. ಏನಂದರೆ ಕೆಲಸ ಅಂತೂ ಇದೆ, ಆದರೆ ಬೇಗ ಮುಗಿಸ್ಬೋದಂತ ಸ್ವಲ್ಪ ಲೇಟಾಗಿ ಬಂದಿದ್ದೀವಿ, ತಡವಾಗಿ ಬಂದಿದ್ದೀವಿ ಅಷ್ಟೇ. ಓಕೆ, ನಮ್ಮ ಸೊರೆಕಾಯಿ ಅಂದರೆ ನಿನ್ನೆ ಬಂದು ಶನಿವಾರ, ಹಾಗಾಗಿ ಗಾಡಿಗಳು ಯಾವುದು ಇರಲಿಲ್ಲ, ಅದಕ್ಕೆ ಸೊರೆಕಾಯಿ ಎಲ್ಲ ಸ್ಟಾಕ್ ಮಡಗಿದ್ದೀವಿ. ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ಕೊಯ್ಬೇಕು. ಏನಂದರೆ ಶನಿವಾರ ಹೊತ್ತು ಬಂದು ನಮ್ಮೂರ ಕಡೆ ಗಾಡಿಗಳಿರೋದಿಲ್ಲ, ವೆಹಿಕಲ್ಸ್ ಎಲ್ಲ ರಜಾ ತಗೊಬಿಡ್ತಾರೆ ಅವತ್ತು ಶನಿವಾರ ಮಾತ್ರ. ಶನಿವಾರ ರಜೆ ತಗೊತಾರೆ. ಓಕೆ, ಅವ್ರಿಗೆ ರಜಾ ಆದರೂ ಕೂಡ ನಮಗೆ ರಜಾ ಇರೋದಿಲ್ಲ. ಹಾಗಾಗಿ ನೆನ್ನೆನೇ ಕೊಯ್ದು ಮಡಗಿದ್ದೀವಿ ಸ್ವಲ್ಪ. ಇವಾಗ ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಕೊಯ್ಬೇಕು. ಓಕೆ, ನೀವು ನೋಡ್ತಾ ಇದ್ದೀರಲ್ಲ, ಎಲ್ಲ ಸೊರೆಕಾಯಿ ಸ್ಟಾಕ್ ಮಾಡಿ ಮಾಡ್ಕೊಂಡಿದ್ದೀವಿ. ಅದರ ಜೊತೆಗೆ ಇನ್ನೂ ಸ್ವಲ್ಪ ಕೂಡ ಕೊಯ್ಬೇಕು. ಅಂದರೆ ಸಂಜೆ ಬೇರೆ ಕೊಯ್ದಿದ್ದಾಯಿತು, ಇವಾಗ ಕೊಯ್ಬೇಕು. ಹಾಗೆ ಟಾರ್ಪಲ್ ಮುಚ್ದಿರ ಹೀಗೆ ರೀತಿಯಾಗಿ ಬಿಟ್ಟಿದ್ದೀವಿ. ಯಾಕಂತ ಹೇಳಿದ್ರೆ ನೈಟ್ ಬಂದು ಕೋಲ್ಡ್ ಬೀಳುತ್ತಲ್ವ, ಹಾಗಾಗಿ ಕಾಯಿ ಬಂದು ಫ್ರೆಶ್ ಆಗೇ ಇರುತ್ತೆ, ಕೋಲ್ಡಾಗಿರುತ್ತೆ. ಅದಕ್ಕೋಸ್ಕರ ಬಂದು ಈ ರೀತಿಯಾಗಿ ಟಾರ್ಪಲ್ ತೆಗ್ದೇ ಇಟ್ಟಿರ್ತೀವಿ. ಓಕೆ, ಈಗ ತಟ ಎಲ್ಲ ಮತ್ತೆ ಕೊಯ್ಬೇಕು. ನಮ್ಮ ಎಕ್ಸೆಲ್ ಗಾಡಿ ಇಲ್ಲೇ ಕಾಯ್ತಾ ಇದೆ, ಮತ್ತು ನಮ್ಮ ಕ್ರೇಟುಗಳು ಇಲ್ಲೇ ಕಾಯ್ತಾ ಇದ್ದಾವೆ. ಹಿಂದಿನ ವ್ಲಾಗಲ್ಲಿ ಆಲ್ಮೋಸ್ಟ್ ನಿಮಗೆ ತೋರಿಸಿದ್ದೀನಿ. ಏನಂದರೆ ಎಕ್ಸೆಲಲ್ಲಿ ನಾವು ಈ ರೀತಿಯಾಗಿ ಫಸ್ಟ್ನೇದಾಗಿ ಸೊರೆಕಾಯಿನೆಲ್ಲ ಕ್ರೇಟಲ್ಲಿ ಕೊಯ್ದು ಮಾಡ್ಕೊತೀವಿ. ಆ ಕ್ರೇಟ್ನ <clears throat> ತುಂಬಿದ್ದಾದಮೇಲೆ ನೆಕ್ಸ್ಟ್ ಬಂದು ಎಕ್ಸೆಲಲ್ಲಿ ಕ್ಯಾರಿಯರ್ ಸೀಟ್ ತೆಗೆದಾಕ್ಬಿಟ್ಟು ಅದ್ರ ಮೇಲೆ ಒಂದು ಗಣಿಸಲು ಹಾಕ್ಕೊಂಡು ತೋಟದಲ್ಲಿ ಇರೋ ಒಂದು ಸೊರೆಕಾಯಿಗಳೆಲ್ಲ ಮತ್ತೆ ಎತ್ಕೊಂಬಂದು ಇಲ್ಲಿ ಹಾಕ್ಕೊತೀವಿ. ಇಲ್ಲಾಂದರೆ ಇದು ವೆಯ್ಟ್ ತುಂಬ ಜಾಸ್ತಿ ಇರುತ್ತೆ ಸೊರೆಕಾಯಿ. ಅದಕ್ಕೋಸ್ಕರ ಅದಕ್ಕೋಸ್ಕರ ಹೊರಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇದಕ್ಕೂ ಸೋರೆಕಾಯಿ ಹೊರ್ಬೇಕಂತಾನೆ ಈ ಎಕ್ಸೆಲ್ನ ತೊಗೊಂಡಿದ್ದೀವಿ. ನಮ್ಮ ರೈತರ ಗಾಡಿ ಅಂತಲೇ ಹೇಳ್ಬೋದು ಎಕ್ಸೆಲ್. ಓಕೆ ಫ್ರೆಂಡ್ಸ್, ಸೋರೆಕಾಯಿ ಎಲ್ಲ ಕೊಯ್ದ್ಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬೆಳಗ್ಗೆ ವ್ಲಾಗ್ ಮಾಡ್ಕೊಂಡು ಕೂತ್ಕೊಂಡ್ರೆ ನನ್ನ ಕೆಲಸ ನಡೆಯೋದಿಲ್ಲ. ಹಾಗಾಗಿ ಮತ್ತೆ ಮಧ್ಯಾಹ್ನ ಸಿಗ್ತೀನಿ ನಿಮಗೆ.
ಓಕೆ ಫ್ರೆಂಡ್ಸ್, ಮತ್ತೆ ಮಧ್ಯಾಹ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಂದರೆ ಈಗ ಸೋರೆಕಾಯಿ ಎಲ್ಲ ನೀವು ಬೆಳಗ್ಗೆ ನೋಡಿದ್ದು ಒಂದು ಗುಡ್ಡೆ ಎಲ್ಲ ಆಲ್ಮೋಸ್ಟ್ ಇವಾಗ ಪ್ಯಾಕಿಂಗ್ ಮಾಡಿ ಬಾಕ್ಸಲ್ಲಿ ಹಾಕಿದ್ದಾಯಿತು. ಈಗ ಲಾಸ್ಟ್ ಟಚ್ ಅಪ್ ಏನಂತ ಹೇಳಿದ್ರೆ ಈ ರೀತಿಯಾಗಿ ಟೇಪ್ ಹಾಕಬೇಕು, ನೆಕ್ಸ್ಟ್ ಬಂದು ಮಾರ್ಕ್ ಹಾಕಬೇಕು. ಈ ರೀತಿಯಾಗಿ ಮಾಡಿಬಿಟ್ರೆ ಇನ್ನು ಇದ್ರೊಂದು ಕೆಲಸ ಮುಗೀತು. ಅದು ಪಡಕೋದು ಗಾಡಿ ಬರುತ್ತೆ, ಮಾರ್ಕೆಟ್ಗೆ ಹಾಕೊಂಡು ಹೋಗ್ತಾ ಇರ್ತಾರೆ. ಸಂಜೆ ಒಂದು ಕಾಲ್ ಮಾಡಿ ಏನು ಬೆಲೆ ಆಯಿತು ಅಂತ ತಿಳ್ಕೊತೀವಿ ಅಷ್ಟೇ. ಇವತ್ತಿನ ಒಂದು ಕೆಲಸ ಬಂದು ಈ ಒಂದು ಕೆಲಸ ಮಾಡಿಬಿಟ್ರೆ ಮುಗೀತು ನಮ್ಮ ಕೆಲಸ.
ಒಂದು 3 ನಿಮಿಷ ಮಾಡಿ.
ಓಕೆ ಫ್ರೆಂಡ್ಸ್, ಸೋರೆಕಾಯಿ ಎಲ್ಲ ಪ್ಯಾಕ್ ಮಾಡಿದ್ದಾಯಿತು. ಈಗ ಮತ್ತೆ ಸಂಜೆ ಒಂದು 3 ಗಂಟೆಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಂದರೆ ಸೋರೆಕಾಯಿ ಜಾಸ್ತಿ ಓವರ್ ದಪ್ಪ ಆಗೋಗಿರುತ್ತೆ ನೋಡಿ. ಅಂದರೆ ನನ್ನಷ್ಟು ದಪ್ಪ ಹೂವು, ಈ ನನ್ನಷ್ಟು ದಪ್ಪ ಹೂವು ಎಲ್ಲಂದರೆ ಮಾರ್ಕೆಟಲ್ಲಿ ಯಾರು ಕೂಡ ತಗೊಳೋದಿಲ್ಲ. ಅದಕ್ಕೋಸ್ಕರ ಏನಂದರೆ ಈಗ ಸಮ್ಮರ್ ಸೀಸನ್ ಬೇರೆ, ನಮ್ಮ ಕುರಿಗಳಿಗಾದರೂ ಆಗುತ್ತೆ ಅಂತ ಈ ರೀತಿಯಾಗಿ ಕಟ್ ಮಾಡಿ ಕಟ್ ಮಾಡಿ ಸಣ್ಣ ಸಣ್ಣ ಪೀಸಾಗಿ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕ್ತೀವಿ. ಏನಂದರೆ ನಾವು ಒಬ್ಬರೇ ಅಲ್ಲ, ನಮ್ಮೂರಲ್ಲಿ ಯಾರು ಬೆಳೆದ್ರು ಕೂಡ ಅಷ್ಟೇ, ಕುರಿಗಳಿಗಿರೋರು ಕುರಿಗಳಿಗೆ ಹಾಕ್ತಾರೆ, ಹಸುಗಳಿರೋರು ಹಸುಗಳಿಗೆ ಹಾಕ್ತಾರೆ. ಹಸುಗಳಿಗೆ ಏನಂತ ಹೇಳಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ದಪ್ಪ ಕೊಯ್ತೀವಿ. ಆದರೆ ನಮ್ಮ ಕುರಿಗಳಿರೋದ್ರಿಂದ ಪಾಪ ಚಿಕ್ಕ ಚಿಕ್ಕದಲ್ಲ ಬಾಯಿಗಳು, ಅದಕ್ಕೋಸ್ಕರ ಸಣ್ಣ ಸಣ್ಣದಾಗಿ ನೋಡಿ ಆ ರೀತಿಯಾಗಿ ಉದ್ದುದ್ದ ಕಟ್ ಮಾಡಿ ನೆಕ್ಸ್ಟ್ ಬಂದು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಕಟ್ ಮಾಡಿ ಹಾಕಬೇಕು. ಓಕೆ, ಈ 3 ಕಾಯಿ ಕೊಯ್ಕೊಂಡ್ರೆ ಸಾಕು. ಏನಂದರೆ ನಮ್ಮ ಮ್ಯಾಕೆಗಳಿಗೆ ಮಸ್ತಾಗುತ್ತೆ, ಅವು ತಿನ್ನಷ್ಟು ಚೆನ್ನಾಗಾಗುತ್ತೆ. ಜಾಸ್ತಿ ಹಾಕಬಾರ್ದು, ಏನಂದರೆ ಕಮ್ಮಿ ಕಂಟ್ರೋಲ್ ಹಾಕಿದ್ರೆ ಒಳ್ಳೆಯದು. ಯಾಕಂತೇಳಿದ್ರೆ ಅತಿಯಾಗಿ ಸೇವಿಸಿದ್ರೆ ಅಮೃತ ಕೂಡ ವಿಷ ಅಂತಾರಲ್ವ, ಅದೇ ರೀತಿಯಾಗಿ ಜಾಸ್ತಿ ಸೊರೆಕಾಯಿ ಹಾಕೋದ್ರಿಂದ ಅವಿಗೆ ಜಾಸ್ತಿ ಲೂಸ್ ಮೋಷನ್ ಆಗ್ಬೋದು ಅಥವಾ ಇನ್ನೊಂದೇನೋ ಆಗ್ಬೋದು. ಅದಕ್ಕೋಸ್ಕರ ಲಿಮಿಟಾಗಿ ಹಾಕಿದ್ರೆ ಒಳ್ಳೆಯದು. ಓಕೆ, ಯಾಕೆ ಅಲ್ಲಿ ಇಲ್ಲಿ ಹಾಕಿ ವೇಸ್ಟ್ ಮಾಡೋದು? ಇದನ್ನೇ ನಾವು ಮಾರ್ಕೆಟ್ಗೆ ಕಳಿಸಿದ್ರೆ ಇದು ಕೂಡ ಅಲ್ಲಿ ಸೇಲ್ ಆಗುತ್ತೆ. ಅಲ್ಲಿ ಬರೋದು 3 ಕಾಸು 6 ಕಾಸು, ಚೆನ್ನಾಗಿರೋ ಕಾಸು ಕಾಯಿಗಳನ್ನೇ ಯಾರು ಕೇಳೋರಿಲ್ಲ.
ಈ ರೀತಿಯಾಗಿ ದಪ್ಪ ಇರೋ ಕಾಯಿಗಳನ್ನೇನಾದ್ರು ಮಾರ್ಕೆಟ್ಗೆ ಕಳಿಸಿದ್ರೆ ಇನ್ನು ಪೂರಿ ಚಿತ್ರಾನ್ನಕ್ಕೂ ಕೂಡ ಬರೋದಿಲ್ಲ ಅಂತಲೇ ಹೇಳ್ಬೋದು. ಅದ್ರ ಬದಲು ಮೂಕ ಪ್ರಾಣಿಗಳಿಗಾನ ಹಾಕಿದ್ರೆ ಸ್ವಲ್ಪ ನಾವು ಮಾಡಿರೋ ಕರ್ಮ ಆದರೂ ಕಳಿಯುತ್ತೆ ಅಲ್ವಾ? ಓಕೆ, ಇನ್ನು ಸೋರೆಕಾಯಿ ಕೊಯ್ತಾ ಇದ್ದೀನಿ. ಕೊಯ್ದ್ಬಿಟ್ಟು ನೆಕ್ಸ್ಟ್ ಬಂದು ಈಗ ಕುರಿಗಳಿಗೆ ಹಾಕಬೇಕು.
ಓಕೆ ಫ್ರೆಂಡ್ಸ್, ಸೋರೆಕಾಯಿ ಎಲ್ಲ ಕೊಯ್ದಾಕಿದ್ದಾಯಿತು. ಈಗ ನಮ್ಮ ಮ್ಯಾಕೆಗಳೆಲ್ಲ ಬಂದು ಸೋರೆಕಾಯಿನ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆ ರುಚಿಕರಿಯಾಗಿರುತ್ತಲ್ವ, ಹಾಗಾಗಿ ತುಂಬ ಚೆನ್ನಾಗಿ ತಿಂತಾ ಇರ್ತವೆ. ಓಕೆ, ನೋಡಿದ್ರಲ್ಲ ಇವತ್ತು ನಮ್ಮ ಬೆಳಗಿಂದ ನಮ್ಮ ರೋಟೀನ್ ಹೇಗಿತ್ತು ಅಂತ. ಬೆಳಗ್ಗೆ ಎದ್ದಾಗಿಂದ ಸಂಜೆವರೆಗೂ ಏನೆಲ್ಲ ಕೆಲಸ ಮಾಡಿದೆ ಪ್ರತಿಯೊಂದು ಕೂಡ ವ್ಲಾಗ್ ಮಾಡ್ತಾ ನಿಮಗೆ ತೋರಿಸಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ಬರ್ತೀನಿ. ಅಲ್ಲಿ ಕಾಯ್ತಾ ಇರಿ. Take care, bye friends.